ಹಾಯ್, ನಮಸ್ಕಾರ. ನಾನು ನಿಮ್ಮ Savitha. Welcome to Savithanisu YouTube channel. ನಾವಿವತ್ತು ಫ್ಯಾಮಿಲಿ ಎಲ್ಲ ಸೇರಿ ಒಂದು ಔಟಿಂಗ್ ಹೊರಟಿದ್ದೀವಿ. ನಾನಿವಾಗ ಎಲ್ಲಿ ಹೋಗ್ತೀನಿ ಅಂತ ಹೇಳಲ್ಲ, ನಾನು ಹೋಗೋ ಜಾಗ ಎಲ್ಲ ನಾನು ನಿಮಗೆ ತೋರಿಸ್ತಾ ಹೋಗ್ತೀನಿ. ನೀವೇ ಗೆಸ್ ಮಾಡಿ ನನಗೆ ಕಮೆಂಟ್ ಹಾಕಿ ಹೇಳ್ಬೇಕು ನಾನು ಎಲ್ಲಿದ್ದೀನಿ ಅಂತೇಳಿ. ಹಾಗೆ ನಾನು ಇವತ್ತು ಚಿತ್ರದುರ್ಗದ thirty kilometre on the way ರೋಡಲ್ಲಿ ಊಟ ಮುಗಿಸ್ಕೊಂಡು ಹೋಗೋಣ ಅಂತ ನಾವು ಒಂದು ಕರಾವಳಿ ಅಂತ ಹೇಳಿ ಒಂದು ಹೋಟೆಲ್ಗೆ ಬಂದಿದ್ದೀವಿ. ಇದು ಎಲ್ಲಿ ಬರುತ್ತಪ್ಪ ಅಂದರೆ ಚಿತ್ರದುರ್ಗ ಚಳ್ಳಕೆರೆ ಹೈವೇ ರೋಡಲ್ಲಿ ಇದೆ ಈ ಹೋಟೆಲ್. ಅಲ್ಲಿ ನೀವು ಇವಾಗ ಊಟ ಟೈಮ್ ಆಗಿರೋದ್ರಿಂದ ಊಟ ಮುಗಿಸ್ಕೊಂಡು ಹೋಗೋಣ ಅಂತೇಳಿ ನಾವು ಇಲ್ಲಿ ಊಟಕ್ಕೆ ವೆಯ್ಟ್ ಮಾಡ್ತಾ ಇದ್ದೀವಿ. ನಾವು ಒಂದು ಫ್ಯಾಮಿಲಿ ಡಾಬಾ ಆಗಿರುತ್ತೆ, ಇಲ್ಲೆಲ್ಲ ತುಂಬ ಚೆನ್ನಾಗಿರುತ್ತೆ ಅಂತೆಲ್ಲ ಹೇಳಿದ್ರು ಇಲ್ಲಿ. ಹಾಗಾಗಿ ಇಲ್ಲಿ ನಾವು ಕಾಯ್ತಾ ಇದ್ದೀವಿ, ಎಲ್ಲ ಆರ್ಡ್ರ್ ಮಾಡಿಬಿಟ್ಟು ಊಟ ಮಾಡೋಣ ಅಂತ ಹೇಳಿ. ನೋಡಿ, ಇವಾಗ ಬಂತು ನಮ್ಮ ಮೆನು ಎಲ್ಲ ಏನೇನು ಕೊಟ್ಟಿದ್ವಿ ಅದೆಲ್ಲ, ರೋಟಿ, ಕರಿಗಳು ಎಲ್ಲ. ಇವಾಗ ಊಟ ಮಾಡಿಕೊಂಡು ನೆಕ್ಸ್ಟ್ ನಾವು ಪ್ರಯಾಣನ ಶುರು ಮಾಡ್ತಾ ಇದ್ದೀವಿ. ಊಟ ಎಲ್ಲ ಮುಗೀತು. ಇವಾಗ ನಾವು ನೆಕ್ಸ್ಟ್ ಪ್ರಯಾಣನ ಮುಂದುವರಿಸ್ತಾ ಇದ್ದೀವಿ. ಎಲ್ಲಿಗೆ ಹೋಗ್ತಿದ್ದೀವಿ ಅಂತೇಳಿ ಗೆಸ್ ಮಾಡಿ ನೀವು, ನಾನು ನಾಳೆ ತೋರಿಸ್ತೀನಿ. ಸ್ವೀಟ್ ಬೀಡ ಹಾಕೊಂತ ಇದ್ದೀನಿ. ತುಂಬ ದೊಡ್ಡದಾಗಿದೆ. ನಮಗೂ ಕೂಡ ತುಂಬ ದಿನ ಆಗಿತ್ತು ಟ್ರಿಪ್ಪೆಲ್ಲ ಹೋಗಿ ಎಂಜಾಯ್ ಮಾಡಿ. ಸ್ವಲ್ಪ ಮನೆ ಕಟ್ಟೋದಿದೆ, ಅದು ಇದು ಅಂತ ಹೊಸ ಬಿಸ್ನೆಸ್ ಎಲ್ಲ ಶುರು ಮಾಡ್ಕೊಂಡ್ವಿ. ಹೊರಗಂತೂ ಹೋಗೇ ಇರಲಿಲ್ಲ. ತುಂಬ ಎಂಜಾಯ್ ಮಾಡಿಕೊಂಡು ನಾವು ಟ್ರಿಪ್ ಹೋಗೋಣ ಅಂತಂದು ಹೊರಟ್ವಿ. ತುಂಬ ಖುಷಿಯಾಗಿದ್ವಿ. ಹಾಗೆ ಊಟ ಎಲ್ಲ ಮುಗಿಸ್ಕೊಂಡು ನಾವು ಹೊರಟ್ವಿ. ನಮ್ಮದೊಂದು ಲಾಂಗ್ ಟ್ರಿಪ್ ಇತ್ತು. ಅದಕ್ಕೆ Unexpectedly ನಾವು ಆನ್ the way ಹೋಗಬೇಕಾದ್ರೆ ನಮಗೆ ರಾಯರ ಮಠಕ್ಕೆ ಹೋಗಬೇಕು ಅಂತ ಅನ್ನಿಸ್ತು. ವರ್ಷದಲ್ಲಿ ಎರಡನೇ ಬಾರಿಗೆ ನಾವು ರಾಯರ ಮಠಕ್ಕೆ ಹೋಗಬೇಕು ಅನ್ನೋ ಅದು ಒಂದು ಅನ್ಎಕ್ಸ್ಪೆಕ್ಟೆಡ್ ನಮಗೊಂದು ಸಿಚುವೇಶನ್ ಕ್ರಿಯೇಟ್ ಆಯಿತು. ತುಂಬ ನಮಗೆ ಸಂತೋಷ ಆಯಿತು, ರಾಯರ ದರ್ಶನ ಮತ್ತೊಮ್ಮೆ ನಾವು ಮಾಡ್ತಾಯಿದ್ದೀವಲ್ಲ ಅಂತ ಹೇಳಿ. ಹಾಗೆ ರಾಯರ ಮಠಕ್ಕೆ ಅಲ್ಲೇ ಒಂದು ಎರಡು ಗಂಟೆ ಸ್ಟೇ ಮಾಡಿ ಮಾರ್ನಿಂಗ್ ರಾಯರ ದರ್ಶನ ಮಾಡ್ಕೊಂಡು ನಾವು ನೆಕ್ಸ್ಟ್ ಪ್ರಯಾಣ ಮುಂದುವರ್ಸೋಣ ಅಂತೇಳಿ ನಾವು ರಾಯರ ಮಠಕ್ಕೆ ಬಂದು ತಲುಪಿದ್ವಿ. ಅಲ್ಲಿ ನಮಗೆ ಮೂಲರಾಮ ನಿಲಯದಲ್ಲಿ ನಮಗೆ ಉಳ್ಕೊಳ್ಳೋದಕ್ಕೆ ರೂಮೆಲ್ಲ ಅರೇಂಜ್ ಆಯಿತು. ನಾವು ಅಲ್ಲೇ ಹೋಗಿ ನೈಟೆಲ್ಲ ಸ್ಟೇ ಆಗಿ ಮಾರ್ನಿಂಗ್ ಬೇಗನೆ ಎದ್ದು ಹೊರಟು ಬಿಡೋಣ ಅಂತ ಹೇಳಿ ಅಲ್ಲೇ ಉಳ್ಕೊಳ್ಳೋದಕ್ಕೆ ಮೂಲರಾಮ ನಿಲಯ ಅಂತೇಳಿ ನಮಗೆ ರೂಮ್ ಸಿಕ್ತು. ನಮಗೆ ಹೋಗಿ ಅಲ್ಲಿ ನಾವು ಸ್ಟೇ ಎಲ್ಲ ಆದ್ವಿ. ಹಾಗೆಯೇ ಒಂದೆರಡು ಗಂಟೆ ನಿದ್ದೆನೂ ಕೂಡ ಮಾಡಿದ್ವಿ. ಲಾಂಗ್ ಜರ್ನಿ ಆದರೆ ಡ್ರೈವಿಂಗಿಗೆ ತೊಂದರೆ ಆಗುತ್ತೆ ಅಂತ ಹೇಳ್ಬಿಟ್ಟು ನಾವು ಒಂದೆರಡು ಗಂಟೆ ರೆಸ್ಟ್ ಆಗುತ್ತೆ ಅಂತೇಳಿ ರೂಮ್ ಮಾಡ್ಕೊಂಡ್ವಿ. ನೆಕ್ಸ್ಟ್ ಮಾರ್ನಿಂಗು ಫೈವ್ ತರ್ಟಿ ನಂಗೆ ನಾವಾಗಲೇ ರೆಡಿ ಆಗಿಬಿಟ್ಟು ದೇವಸ್ಥಾನ ಮುಂದೆ ಬಂದ್ವಿ. ಗೋವುಗಳೆಲ್ಲ ಅಲ್ಲಿ ತುಂಬ ಇರುತ್ತಲ್ವ, ತುಂಬ ಖುಷಿ ಅನ್ನಿಸ್ತು. ಹತ್ರದಲ್ಲೇ ಮುಟ್ಟಿದ್ರೂ ಏನೂ ಮಾಡೋದಿಲ್ಲ, ಅಷ್ಟು ಚೆನ್ನಾಗಿ ನಮಗೆ ಸಾಥ್ ಕೊಟ್ಟು ಫೋಟೋ ಎಲ್ಲ ತೊಗೊಂಡ್ವಿ, ನಮಸ್ಕಾರ ಮಾಡ್ಕೊಂಡ್ವಿ. ಹಾಗೆ ತುಂಬ ಚೆನ್ನಾಗಿ ಅನ್ನಿಸ್ತು ಅವನ್ನೆಲ್ಲ ನೋಡಿ. ಕಲರ್ಫುಲ್ಲಾಗಿ ಚೆನ್ನಾಗಿತ್ತು, ಒಳ್ಳೆಯ ಹಸುಗಳೆಲ್ಲನ ತುಂಬ ಚೆನ್ನಾಗಿತ್ತು. ಹಾಗೆಯೇ ದೇವಸ್ಥಾನದ ಕಡೆ ಹೊರಟ್ವಿ. ಅಲ್ಲಿ ಹೂ ಮಾರೋ ಅಮ್ಮ ಒಳ್ಳೆ ಹೂ ಚೆನ್ನಾಗಿ ಕಟ್ಟಿದ್ಲು. ಅದನ್ನು ನೋಡಿ ನಮ್ಮ ಮನೆಯವ್ರು ಹೂ ತಗೋತೀಯಾ ಅಂತೇಳಿ ನನಗೆ ಮುಟ್ಕೊಳ್ಳೋಕ್ಕೆ ಹೂ ಕೂಡ ಕೊಡಿಸಿದ್ರು. ತುಂಬ ಚೆನ್ನಾಗಿತ್ತು ಮಾರ್ನಿಂಗ್. ಆ ಸ್ಮೆಲ್ಗೆ ತುಂಬ ಇಷ್ಟವಾಯಿತು. ಒಂಥರ ಫ್ರೆಶ್ಶು ವಾತಾವರಣಕ್ಕೂ ಆ ಮಲ್ಲಿಗೆ ಹೂವಿನ ವಾಸನೆಗೂ ತುಂಬ ಚೆನ್ನಾಗಿತ್ತು ಮಾರ್ನಿಂಗ್ ಅವತ್ತು. ನಾವು ಮೊದಲನೇ ಬಾರಿಗೆ ಮೊಟ್ಟ ಮೊದಲನೇ ಸರಿ ನಾವೇ ಕ್ಯೂ ಅಲ್ಲಿ ನಿಂತ್ಕೊಂಡು ರಾಯರನ್ನ ದರ್ಶನ ಮಾಡೋ ಅಂಥ ಸಿಚುವೇಶನ್ನು ಕ್ರಿಯೇಟ್ ಆಯಿತು. ಅಲ್ಲಿ ಎಲ್ಲ ಬಂದಿರ್ತಾರಲ್ಲ ಪ್ರಯಾಣಿಕರು ಎಲ್ಲನ ಲೇಟ್ ಲೇಟಾಗಿ ಎರಡೂವರೆ ಮೂರು ಗಂಟೆ ಹಂಗೆಲ್ಲ ಬಂದಲ್ಲಿ ಉಳ್ಕೊಳ್ಳೋದಕ್ಕೆ ತಡ್ಕಾಡದೆ ಅಲ್ಲೇ ಅಂಗಳದಲ್ಲೇ ಎಲ್ಲ ಉಳ್ಕೋತಾರೆ ಬಂದು. ಹಾಗೆ ಎಲ್ಲ ಇನ್ನೂ ಎದ್ದೇ ಇರಲಿಲ್ಲ ಜನಗಳು, ಎಷ್ಟೊಂದು ಜನ ಅಲ್ಲಲ್ಲೇ ಮಲ್ಕೊಂಡಿದ್ರು. ಇನ್ನೂ ನಾವು ಆಗಲೇ ಎಲ್ಲ ಫ್ರೆಶ್ ಆಗಿ ನಾವು ದೇವ್ರ ದರ್ಶನಕ್ಕೆ ಅಲ್ಲಿ ನಿಂತ್ಕೊಂಡ್ವಿ ಸರದಿ ಸಾಲಲ್ಲಿ. ಅವರು ಆರು ಗಂಟೆಗೆ ನಮಗೆ ಗುಡಿ ಓಪನಿಂಗ್ ಮಾಡ್ತೀವಿ ದೇವಸ್ಥಾನದ್ದು ಅಂತ ಹೇಳ್ಬಿಟ್ಟು ಹೇಳಿದರು. ಹಾಗಾಗಿ ಸ್ವಲ್ಪ ವೆಯ್ಟ್ ಮಾಡ್ಕೊತಾ ಇದ್ವಿ. ಕೆಲವೊಂದು ಹಾಡುಗಳೆಲ್ಲ ಹೇಳ್ಕೊಂಡ್ವಿ, ನಮಗೆ ಬಂದಿದ್ದು ಭಕ್ತಿಗೀತೆಗಳನ್ನು ಎಲ್ಲನೂ ತುಂಬ ಚೆನ್ನಾಗಿತ್ತು. ಹಾಗೆ ಆರು ಗಂಟೆಗೆ ಓಪನ್ ಆಯಿತು ನೋಡಿರಿ. ನಾವೇ ಮೊದಲಿಗೆ ದರ್ಶನಕ್ಕೆ ಹೋಗ್ತಾಯಿದ್ದೀವಿ. ಚೆನ್ನಾಗಿ ಅನ್ನಿಸ್ತು, ಒಂಥರ ಖುಷಿನೂ ಕೂಡ ಆಯಿತು. ಇದೇ ಫಸ್ಟ್ ನಾವು ಫಸ್ಟ್ ಟೈಮ್ನು ಎದ್ದ ತಕ್ಷಣವೇ ಬೇಗನೆ ನಮಗೆ ದರ್ಶನ ಆಯಿತು. ಹಾಗೆ ನಿಮಗೆ ಹಾಗೆ ನಿಮಗೆ ಟೂ ಸೆಕೆಂಡಲ್ಲಿ ಬೃಂದಾವನದ ಒಂದು ಝೂಮ್ ಮಾಡಿ ನಿಮಗೆ ವಿಡಿಯೋನ ತೋರಿಸ್ತೇನೆ ನೋಡಿ ನಾನು. ಹಾಗೆಯೇ ನಾವೆಲ್ಲನೂ ದೇವ್ರಿಗೆ ಪ್ರದಕ್ಷಿಣೆ ಎಲ್ಲ ಮಾಡಿಕೊಂಡು ತೀರ್ಥ ಮಂತ್ರಾಕ್ಷತೆ ಎಲ್ಲ ತಗೊಂಡು ಸ್ವಲ್ಪ ಹೊತ್ತು ಜಪಗಳನ್ನೆಲ್ಲ ಮಾಡಿಕೊಂಡು ಸ್ವಲ್ಪ ಹೊತ್ತು ಕೂತ್ಕೊಂಡ್ವಿ ಅಲ್ಲೇ. ಹಾಗೆಯೇ ಎಲ್ಲ ಕೂತ್ಕೊಂಡು ಕೆಲವೊಂದು ವಸ್ತುಗಳನ್ನೆಲ್ಲ ಎಕ್ಸಿಬಿಷನ್ ಥರ ಇಟ್ಟಿದ್ದಾರಲ್ವ, ಅದನ್ನೆಲ್ಲ ಒಂದ್ಸರಿ ನೋಡಿಕೊಂಡು ಕೆಲವೊಂದು ಫೋಟೋಗಳನ್ನೂ ತಗೊಂಡು ನಾವಲ್ಲೆಲ್ಲ ಸ್ವಲ್ಪ ಗೊತ್ತಿರೋರು ಅವರು ಇವರೆಲ್ಲ ಸಿಕ್ಕರು, ಅವ್ರನ್ನೂ ಕೂಡ ಮಾತಾಡಿಸ್ಕೊಂಡು ಹಾಗೆಯೇ ಹೊರಟ್ವಿ. ಎಲ್ಲನೂ ತುಂಬ ಚೆನ್ನಾಗೇ ಇತ್ತು ಮಾರ್ನಿಂಗ್ ಎಲ್ಲ ನೋಡೋದಕ್ಕೂ. ಆಮೇಲೆ ಜನ ತುಂಬ ಇರಲಿಲ್ಲ, ತುಂಬ ಖುಷಿ ಅನ್ನಿಸ್ತು ಅವತ್ತು ಮಾರ್ನಿಂಗ್. ನಮ್ಗೆ Unexpectedly rayaradarshana ಮಾಡಿದ್ದು ಅಂತ ತುಂಬ ಖುಷಿ ಆಗ್ಬಿಡ್ತು ನನಗಂತೂ ಕೂಡ. ಮೊದಲೆಲ್ಲ ಹೋಗ್ಬೇಕಪ್ಪ ಅಂತ ಹೇಳಿದ್ರು ಆಗ್ತಾನೆ ಇರಲಿಲ್ಲ ರಾಯರು ನೋಡೋದಕ್ಕೆ. ಆದರೆ ಇವತ್ತು ನಾವು ಹೋಗುವಂಥ ದಾರಿಲೇ ನಮಗೆ ಆ ಒಂದು ಸಿಚುವೇಶನ್ ಕ್ರಿಯೇಟ್ ಆಗಿದ್ದಕ್ಕೆ ತುಂಬ ಖುಷಿ ಅನ್ನಿಸ್ತು. ಹಾಗೆಯೇ ನಾವು ಮುಂದೆ ಪ್ರಯಾಣ ಬೆಳೆಸಬೇಕು, ತುಂಬ ಬಿಸಿಲಿರೋದ್ರಿಂದ ಬೇಗನೆ ನಾವು ತಲುಪಬೇಕು ಅನ್ನೋ ಉದ್ದೇಶಕ್ಕೆ ದರ್ಶನ ಎಲ್ಲ ಮುಗಿಸ್ಕೊಂಡು ನಾವು ನೆಕ್ಸ್ಟು ನಾವು ಮುಂದೆ ಹೊರಡೋ ಅಂಥ ಟ್ರಿಪ್ ಕಡೆಗೆ ಗಮನ ಮಾಡಿ ಬೇಗನೆ ಬಿಟ್ಟು ಬಂದ್ವಿ. ಆದರೆ ಅಲ್ಲಿ ನಾನು ತಪ್ಪಾಗುತ್ತೋ ಅಥವಾ ಸರಿಯಾಗುತ್ತೋ ಗೊತ್ತಿಲ್ಲ, ನನ್ನೊಂದು ಅನಿಸಿಕೆನ ಹೇಳ್ತೀನಿ.
ತುಂಬ ಸೊಳ್ಳೆಗಳಿದೆ ಫ್ರೆಂಡ್ಸ್. ಮಾರ್ನಿಂಗ್ ನಾವು ಕ್ಯೂ ಅಲ್ಲಿ ನಿಂತ್ಕೊಂಡಾಗ ಅದೊಂದು ತುಂಬ ಬೇಜಾರು ಅನ್ನಿಸ್ತು. ದೇವರು ದರ್ಶನಕ್ಕೆ ನಿಂತ್ಕೊಂಡಾಗ ನನ್ನ ಮಕ್ಳಿಗೆ ಇಬ್ರಿಗೂ ಒಂದು four five days red redness ಬಂದುಬಿಟ್ಟಿತ್ತು, ಸೊಳ್ಳೆಗಳೆಲ್ಲ ಕಡ್ದಿದ್ದು. ಅದೊಂದು ಬೇಜಾರಾಯಿತು. ಸ್ವಲ್ಪ ಅಲ್ಲಿ ಶುದ್ಧತೆಯ ಕೊರತೆ ಇದೆ ಅನ್ನಿಸ್ತು. ತಪ್ಪೋ ಸರಿನೋ ಗೊತ್ತಿಲ್ಲ, ದಯವಿಟ್ಟು ತಪ್ಪಿದರೆ ಕ್ಷಮಿಸ್ರಿ. ತುಂಬ ಭಕ್ತರು ಬರ್ತಿರ್ತಾರಲ್ವ, ಅದಕ್ಕಾಗಿ ಸ್ವಲ್ಪ ಹೈಜಿನಿಕ್ಕಾಗಿ ಇಟ್ಕೊಳ್ಳೋದಕ್ಕೆ ಪ್ರಯತ್ನ ಮಾಡಬೇಕು ಅಂತಂದು ನನ್ನ ಒಂದು ಚಿಕ್ಕ ಅನಿಸಿಕೆ, ತಪ್ಪಾಗಿ ತಿಳಿಬೇಡಿ.
ನಾನು ನಿಮ್ಮ ಜೊತೆಗೆ ಒಂದು ವಿಷಯನ ಶೇರ್ ಮಾಡ್ಕೋಬೇಕು ಅಂತೇಳಿ ಇಷ್ಟಪಡ್ತೀನಿ. ನಾವು ಎಷ್ಟೋ ಸರ್ತಿ ನಾವು ರಾಘವೇಂದ್ರ ಸ್ವಾಮಿಗಳಿಗೆ ಬರಬೇಕು, ನೋಡಬೇಕು ಅಂತ ತುಂಬ ಆಸೆಯಿಂದ ಅಂದ್ಕೊಂಡ್ರು ಆಗ್ತಾನೆ ಇರಲಿಲ್ಲ. ಏನು ಕಾರಣನೋ ಗೊತ್ತಿಲ್ಲ. ಎಲ್ಲರೂ ಹೋಗ್ತಾ ಇರೋರು, ನಮಗೆ ಹೋಗಕ್ಕೆ ಕೂಡ್ತಾನೆ ಇರಲಿಲ್ಲ. ಅವಕಾಶ ಇತ್ತು, ಹೋಗ್ಬೇಕು ಅನ್ಸಿದ್ರು ಬರೋಕ್ಕಾಗ್ತಾ ಇರಲಿಲ್ಲ. ಆದ್ರೆ ಈ ವರ್ಷದಲ್ಲಿ ಎರಡು ಬಾರಿ ಬಂದೆ. ಫಸ್ಟ್ ಬಂದಿದ್ದು ನಾನು ಏಪ್ರಿಲ್ ತಿಂಗಳಲ್ಲಿ ಬಂದಿದ್ದೆ. ನೆಕ್ಸ್ಟ್ ಇವಾಗ ವರ್ಷದಲ್ಲೇ ಎರಡನೇ ಬಾರಿ ಬರೋಂಥ ಅದೃಷ್ಟ ಅವಕಾಶ ನನಗೆ ರಾಯರು ಒದಗಿಸ್ಕೊಟ್ರು. ಚೆನ್ನಾಗಾಯ್ತು ದರ್ಶನ ಎಲ್ಲ ನಮ್ಗೆ. ಫಸ್ಟ್ ನಾವೇನೆ ಹೋಗಿ ದರ್ಶನ ಮುಗಿಸ್ಕೊಂಡ್ವಿ. ಇವತ್ತು ಅನ್ಎಕ್ಸ್ಪೆಕ್ಟೆಡ್ ನಾವು ಲಾಂಗ್ ಟ್ರಿಪ್ ಅಲ್ಲಿ ಇದ್ವಿ. ಅದರಲ್ಲಿ ನಮ್ಗೆ ಈ ಸ್ವಾಮಿಗಳ ದರ್ಶನ ಮಾಡೋಂಥ ಅವಕಾಶ ಸಿಕ್ತು. ನಮ್ಮ ಮನೆಯವ್ರು ಇಲ್ಲೇ ಆಟ ಆಗ್ಬಿಟ್ಟು ರಾಯರ ದರ್ಶನ ಮಾಡ್ಕೊಂಡೆ ನಾವು ನೆಕ್ಸ್ಟ್ ಪ್ರಯಾಣ ಮಾಡೋಣ ಅಂತ ಹೇಳ್ಬಿಟ್ಟು ಇವತ್ತು ಮುಗಿಸ್ಕೊಂಡು ನಾವಿವಾಗ ಹೊರಡ್ತಾ ಇದೀವಿ.